ಎಲ್ಲರಿಗೂ ನಮಸ್ಕಾರ, welcome to Samruddhi Aduge Mane channel. ಇವತ್ತು ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಪ್ರತಿಯೊಂದು ಹೆಣ್ಣುಮಕ್ಳು ತವ್ರ ಮನೆಯಿಂದ ಬರುವಂತ ಏನೇ ಆಗ್ಲಿ ತುಂಬಾನೇ ಖುಷಿ ಕೊಡುತ್ತೆ. ಹಾಗೆ ಅವ್ರು ಬರೋದು ಒಂಥರ ಖುಷಿನೇ ನಮ್ಗೆ ಹೆಣ್ಮಕ್ಳಿಗೆ. ಸೊ ಅವರು ನಮ್ಗೆ ಏನೆಲ್ಲ ತಂದಿರ್ತಾರೆ ಅದಿನ್ನೂ ಖುಷಿ ಕೊಡುತ್ತೆ. ಚಿಕ್ಕ ಮಕ್ಳ ತರ ಅವ್ರು ಏನೇ ತಂದ್ರು ಖುಷಿ ಪಡ್ಕೊಂಡು ನಾವ್ ಎಂಜಾಯ್ ಅಂತೂ ಮಾಡೇ ಮಾಡ್ತೀವಿ. ಸೊ ನೋಡ್ತಿರ್ಬೋದು, ಊರಿಂದ ಅಮ್ಮ ಬಂದಿದ್ದಾರೆ. ಎರಡು ಬ್ಯಾಗ್ ತುಂಬಾನೇ ತಂದಿದ್ದಾರೆ. ತುಂಬಾನೇ ವೇಟ್ ಇತ್ತು. ಪಾಪ ಕಾಲ್ ಮಾಡಿದ್ರು ಕೆಳಗಡೆ ಬಾ ಅಂತ ಹೇಳಿ. ಸೊ ಹೋಗಿ ನಾನು ಒಂದು ಬ್ಯಾಗ್ ಎತ್ಕೊಂಡು ಬಂದೆ. ಕೈಯೆಲ್ಲ ಉರಿತಿದೆ ಅಂತ ಹೇಳ್ತಾ ಇದ್ರು. ಸೊ ಪ್ಲಾಸ್ಟಿಕ್ ಬ್ಯಾಗ್ ಆಗಿರೋದ್ರಿಂದ ಕೈ ಉರಿಯುತ್ತೆ. ಸೊ ಅವ್ರಿಗೆ ಬಂದ ತಕ್ಷಣ ಒಂದು ಗ್ಲಾಸ್ ನೀರ್ ಕೊಟ್ಟು ನೆಕ್ಸ್ಟ್ ಅವರಿಗೆ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟೆ. ಶುಗರ್ಲೆಸ್ ಕಾಫಿ ಕುಡಿಯೋದ್ರಿಂದ ನಾವು ನಮ್ಮನೇಲಿ ಯಾವಾಗ್ಲೂ ಫಿಲ್ಟರ್ ಕಾಫಿನೇ ಕುಡಿಯೋದು. ಸೊ ಅವ್ರಿಗೂ ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟೆ. ನೆಕ್ಸ್ಟ್ ಅವರಿಗೆ ತಿಂಡಿ ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳಿ ನಾನ್ ನೆಕ್ಸ್ಟು ಅವರೆಲ್ಲ ಏನೇನ್ ತಗೊಂಡ್ ಬಂದಿದ್ರು ನಿಮ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ನೀವು ತಪ್ಪದೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊಪ್ಪು ತಗೊಂಡ್ ಬಂದಿದ್ದಾರೆ. ಸೊಪ್ಪು ನಮ್ಮ ಬೆಂಗಳೂರಲ್ಲಿ ಒಂದು ಕಟ್ಟು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ರೆ, ನಮ್ಮ ಹಾಸನಲ್ಲಿ ಇದು ನಾನು ತೋರಿಸ್ತಿರೋದು ಒಂದು ಕಟ್ಟು ಎರಡು ರೂಪಾಯಿ ಅಂತೆ. ಸೊ ಕೊತ್ತಂಬರಿ ಸೊಪ್ಪು ಒಂದ್ ರೂಪಾಯಿ ಇದೆ. ಸೊ ನಮ್ಮ ಬೆಂಗಳೂರಲ್ಲಿ ಈ ತರ ಕಟ್ಟು ನಾಲ್ಕು ಕಟ್ಟು ಹಾಕಿ ಮಾಡಿರ್ತಾರೆ ಅಂತ ಅನ್ಕೊಳ್ತೀನಿ. ದಪ್ಪ ಇರುತ್ತೆ ಕಟ್ಟು. ನಮ್ಮೂರ್ ಸೈಡಲ್ಲಿ ಈ ತರ ಚಿಕ್ಕ ಚಿಕ್ಕ ಕಟ್ಟೆ ಸಿಗೋದು. ಸೊ ಅಲ್ಲಿ ಒಂದ್ ರೂಪಾಯಿ ಎರಡು ರೂಪಾಯಿ ಕಟ್ಟಿದೆ. ಅವರು ಎಲ್ಲಾ ತರ ಸೊಪ್ಪು ಕೂಡ ತಂದಿದ್ರು. ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇಷ್ಟನ್ನು ತಗೊಂಡ್ ಬಂದಿದ್ರು. ರೇಟ್ ಕಮ್ಮಿ ಇದೆ. ಹಾಗೆ ಕಟ್ಟು ಕೂಡ ಚಿಕ್ಕದು, ಬಟ್ ಅಮೌಂಟ್ ಕೂಡ ಕಡಿಮೆ, ಒಂದ್ ರೂಪಾಯಿ ಎರಡು ರೂಪಾಯಲ್ಲಿ. ಸೊ ಇದು ಊರಿಂದ ತಂದಿದಂತ ಬೀನ್ಸು, ಅಲ್ಲಿ ಊರಲ್ಲಿ ಕೊಟ್ಟು ಕಳ್ಸಿರೋದು. ಅದನ್ನ ನನ್ಗೆ ಕೂಡ ತಂದಿದ್ರು ಬೀನ್ಸ್ ಕೂಡ. ತುಂಬಾನೇ ಖುಷಿ ಆಗುತ್ತೆ ಎಲ್ಲದು ತಗೊಂಡ್ ಬಂದ್ರೆ. ಏನೋ ಒಂಥರ ನಮ್ಮ ತವ್ರ ಮನೆಯಿಂದ ಏನೇ ಒಂದ್ ಐಟಮ್ ಬರ್ಲಿ ತುಂಬಾನೇ ಖುಷಿ ಪಡುವಂತ ವಿಷಯನೇ. ಸೊ ಇದು ಅಲಸಂದೆ ಕಾಳು, ಅಂದ್ರೆ ಫಾರಂ ಕಾಳು ಇದು, ಹಾಗಾಗಿ ದಪ್ಪ ಇದೆ. ಹಾಗೆ ನಾಟಿ ಕಾಳು ಕೂಡ ತಂದಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಅದ್ ಯಾವ ತರ ಇದೆ ಅಂತ ಹೇಳಿ. ಹಾಗೆ ಬದನೆಕಾಯಿನೂ ಕೂಡ ತಂದಿದ್ದಾರೆ. ಪ್ರತಿಯೊಂದು ಐಟಮ್ ಕೂಡ ತಂದಿದ್ರು ಅಮ್ಮ. ಖುಷಿನೇ ಆಯ್ತು ನನ್ಗೂನು. ನೋಡ್ತಿದ್ದೀರಲ್ವಾ, ಇದು ಫಾರಂ ಅಲಸಂದೆ ಕಾಳು, ನಮ್ ಕಡೆ ತಡ್ನಿ ಕಾಳು ಅಂತ ಹೇಳ್ತಾರೆ. ಗೆಡ್ಡೆ ಕೋಸು ಕೂಡ ತಂದಿದ್ದಾರೆ. ಆ ಇಲ್ಲಿ ನವಿಲ್ ಕೋಸು ಅಂತ ಹೇಳ್ತಾರೆ, ಅದನ್ನು ಕೂಡ ತಗೊಂಡ್ ಬಂದಿದ್ದಾರೆ. ಹಾಗೆ ನಮ್ಮನೆಯವರಿಗೆ ಬೆಂಗಳೂರಲ್ಲಿರುವಂತ ಸೌತೆಕಾಯಿ ತಿನ್ನೋದಿಲ್ಲ. ಸೊ ಹಾಗಾಗಿ ಅವರು ನಮ್ಮೂರಲ್ಲಿ ಹಾಸನದಿಂದ ಸೌತೆಕಾಯಿ ತಂದ್ರಷ್ಟೇ ಅವ್ರು ತಿನ್ನೋದು. ಸೊ ಅಲ್ಲಿಂದ ಸೌತೆಕಾಯಿ ಕೂಡ ತಂದಿದ್ದಾರೆ ಅವ್ರಿಗೆ. ನಮ್ಮನೆ ಫಸ್ಟ್ ಕೇಳೋದೆ ಹಾಸನಿಂದ ಸೌತೆಕಾಯಿ ತಂದ್ರ ಅಂತಾನೆ ಕೇಳೋದು. ಸೊ ಅವರಿಗೋಸ್ಕರ ಸೌತೆಕಾಯಿ, ಬೆಳೆದಿರುವಂತಹ ಎರಡು ಜೋಳ ಕೂಡ ತಂದಿದ್ದಾರೆ ನಮ್ಮಮ್ಮ. ಊರಿಂದ ಕೊಟ್ ಕಳ್ಸಿರುವಂತ ಜೋಳನು ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ, ಮಕ್ಳು ಇರ್ತವೆ ಅಂತ ಹೇಳಿ.
ಕಾಳು ಹ್ಮ್ ನೋಡಿ, ಇದು ನಾಟಿ ತಡ್ನಿ ಕಾಳು. ನಾ ಇಲ್ಲಿ ಅಲಸಂದೆ ಕಾಳು ಅಂತ ಹೇಳ್ತಾರೆ. ಇದು ನಾಟಿ ಕಾಳು. ಇನ್ನೊಂದು ನಾನು ಫಸ್ಟೇ ತೋರಿಸಿದೆ ಅಲ್ವಾ, ಅಲಸಂದೆ ಕಾಳು ದಪ್ಪದು, ಅದು ಫಾರಂ ಕಾಳು ಅಂತಾನೆ ಹೇಳ್ತಾರೆ. ದಪ್ಪ ಬರುತ್ತೆ, ಬಟ್ ಇದು ಸಣ್ಣ ಬರುತ್ತೆ. ಈ ನೋಡಿ, ನೋಡ್ತಾ ಇದೀರಲ್ವಾ, ಇದು ಫಾರಂ ಅಲಸಂದೆ ಕಾಳು, ಅದು ನಾಟಿ ಅಲಸಂದೆ ಕಾಳು. ನಾಟಿ ಅಲಸಂದೆ ಕಾಳಲ್ಲಿ ದೋಸೆ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಿಮ್ಗೆ ದೋಸೆನು ಕೂಡ, ದೋಸೆ ರೆಸಿಪಿ ಕೂಡ ನಿಮ್ಗೆ ತಿಳಿಸ್ತೀನಿ ಹೇಗ್ ಬರುತ್ತೆ ಅಂತ. ಸೊ ನೋಡ್ತಿದ್ರ, ಅವರೆಕಾಳು ಕೂಡ ತಗೊಂಡ್ ಬಂದಿದ್ದಾರೆ. ಅವರೆಕಾಳನ್ನು ಅಲ್ಲೇ ಬಿಡಿಸಿ ಅವರೆಕಾಳು ಸಮೇತ ತಗೊಂಡ್ ಬಂದಿದ್ದಾರೆ. ಇದು ಊರಿಂದ ತಂದಂತಹ ನಿಂಬೆಹಣ್ಣು. ಸೊ ಅಲ್ಲಿ ಅತ್ತೆ ಮನೆಯಲ್ಲಿ ಬೆಳೆದಿರೋದು ನಿಂಬೆಹಣ್ಣು. ಸೊ ಅಮ್ಮ ತಗೊಂಡ್ ಬಂದಿದ್ರು, ನನಗೂ ಕೂಡ ಸೇರಿಸಿ ತಗೊಂಡ್ ಬಂದಿದ್ದಾರೆ. ಹಾಗೆ ನನ್ನ ಮಗಳಿಗೆ ಇಷ್ಟ ಆಗಿರುವಂತ ತಿಂಡಿ ಅಂದ್ರೇನೆ ಚಕ್ಲಿ. ಚಕ್ಲಿ ಇತ್ತು ಅಂದ್ರು ಅಂದ್ರೆ ಅವಳಿಗೆ ಊಟ ತಿಂಡಿನೂ ಬೇಡ, ಆ ರೀತಿ ಓಡಾಡ್ಕೊಂಡು ಚಕ್ಲಿನ ತಿಂತಾಳೆ. ಹಾಗೆ ಅದ್ರ ಜೊತೆ ರವೆ ಉಂಡೆ ಕೂಡ ಮಾಡ್ಕೊಂಡು ಬಂದಿದ್ರು. ತುಂಬಾನೇ ಚೆನ್ನಾಗಿತ್ತು ರವೆ ಉಂಡೆ ಕೂಡ. ಚಕ್ಲಿ ಟೇಸ್ಟ್ ಕೂಡ ಚೆನ್ನಾಗಿತ್ತು, ರವೆ ಉಂಡೆ ಕೂಡ ಚೆನ್ನಾಗಿತ್ತು, ತುಂಬಾನೇ ಟೇಸ್ಟಿ ಕೂಡ ಆಗಿತ್ತು. ಹಾಗೆ ಊರಿಂದ ಕಡಲೆಕಾಯಿ ಕೂಡ ತಗೊಂಡ್ ಬಂದಿದ್ದಾರೆ. ಕಡಲೆಕಾಯಿ ಯಾವ ರೀತಿ ತಗೊಂಡ್ ಬಂದಿದ್ದಾರೆ ಅಂದ್ರೆ ಅಲ್ಲಿ ತೊಳೆದು ಕ್ಲೀನ್ ಮಾಡ್ಕೊಂಡು ಅವ್ರು ಬ್ಯಾಗಿಗೆ ಹಾಕೊಂಡು ತಂದಿರೋದು. ತುಂಬಾನೇ ತಗೊಂಡ್ ಬಂದಿದ್ರು ಕಡಲೆಕಾಯಿ. ಕೇಳಿದ್ಕೆ ಎರಡು ದಿವಸ ಬೇಯಿಸ್ಕೊಂಡು ತಿನ್ಕೊ ಅಂತ ಹೇಳಿದ್ರು. ಮಾವಿನ ಹಣ್ಣು ಕೂಡ ತಗೊಂಡ್ ಬಂದಿದ್ರು. ಇಲ್ಲಿ ಏನೇ ಸಿಕ್ಕಿದ್ರು ತವ್ರ ಮನೆಯಿಂದ ಏನೇ ತರ್ಲಿ ತುಂಬಾನೇ ಖುಷಿ ಆಗುತ್ತೆ. ನಮ್ಗೆ ಇಲ್ಲಿ ಸಿಗೋದ್ಕಿಂತ ಹೆಚ್ಚಾಗಿ ಅವ್ರು ಏನಾದ್ರು ತಗೊಂಡ್ ಬಂದ್ರೆ ತುಂಬಾನೇ ಖುಷಿ ಆಗುತ್ತೆ. ನೋಡ್ತಿದ್ದೀರಲ್ವಾ ಎಷ್ಟು ಐಟಮ್ಸ್ಗಳು ತಗೊಂಡ್ಬಂದಿದ್ದಾರೆ. ಹೇಳಿದ್ರ ಮಾರ್ಕೆಟ್ ಅಲ್ಲಿ ಇರುವಂತದ್ದೆಲ್ಲಾನು ತಗೊಂಡ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ನನಗಂತೂ ಖುಷಿ ಆಯ್ತು ಎಲ್ಲ ತಗೊಂಡ್ ಬಂದಿರೋದು. ಹಾಗೆ ಅಕ್ಕ ಫ್ರೆಂಡು ಬೆಳೆದಿರುವಂತಹ ವಾಲ್ನಟ್ನ ಕೊಟ್ ಕಳ್ಸಿದ್ದಾರೆ. ಅವಳಿಗೆ ಕೊಟ್ ಕಳ್ಸಿರೋದ್ರಲ್ಲಿ ನನ್ಗೂ ಸ್ವಲ್ಪ ಅಂತ ಹೇಳಿ ಕೊಟ್ ಕಳ್ಸಿದ್ಲು. ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲಿ ನೋಡೇ ಇರ್ತೀರಾ ವಾಲ್ನಟ್ನ. ಇದು ಕೊಟ್ ಕಳ್ಸಿದ್ಲು ಅಕ್ಕ ಸ್ವಲ್ಪ.
ಇದನ್ನು ಸಹ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ಲು ಸ್ವೀಟು. ಇದು ಬಂದು ಬೂದು ಕುಂಬಳಕಾಯಿ ಸ್ವೀಟು. ಇದು ಆಗ್ರಾ ಸೈಡು ತುಂಬ ಫೇಮಸ್ ಆದಂಥ ಸ್ವೀಟ್ ಇದು. ಸೊ ನಮ್ಮ ಕಡೆ ನಾನು ಇದೇ ಫಸ್ಟು ನೋಡಿದ್ದು ಕೂಡ, ಹಾಗೆ ತಿಂದಿದ್ದು ಕೂಡ first time. But heavy sweet ಇತ್ತು. ಸಕ್ಕರೆಯಲ್ಲೇ ಮಾಡಿರೋದ್ರಿಂದ ತುಂಬಾ ಸ್ವೀಟ್ ಇತ್ತು. ಅದು ಲೈಟಾಗಿ ಕೊಬ್ಬರಿ ತಿನ್ನೋ ಥರ ಫೀಲ್ ಬರ್ತಾಯಿತ್ತು. ಬೂದು ಕುಂಬಳಕಾಯಿ ಆಗಿದ್ರೂ ಕೊಬ್ಬರಿ ತಿನ್ನೋ ಫೀಲ್ ಥರ ಬರ್ತಿತ್ತು. ಬಟ್ ಓಕೆ ಓಕೆ ನಮ್ಗೆ ಅನ್ನಿಸ್ತು ಸ್ವೀಟ್ ಇದು.
ಅಮ್ಮ ಮಲಗಿದ್ರು, ನನ್ನ ಮಗ ಸ್ಕೂಲಿಂದ ಬಂದು ಎದುರಿಸ್ಬೇಕು ಅಂತ ನಿಂತಿದ್ದ ಸೈಡಲ್ಲಿ. ಅಷ್ಟೆಲ್ಲ ಅವರೇ ಎದ್ಬಿಟ್ಟು ಬಂದು ಮಾತಾಡಿಸ್ತಿದ್ರು. ಎಷ್ಟು ಖುಷಿಯಿಂದ ಮಾತಾಡ್ಸಿದ್ದಾರೆ ನೋಡಿ ಮೊಮ್ಮಗನನ್ನ. ಮೊಮ್ಮಕ್ಳು ಅಂದ್ರೆ ಎಲ್ಲಾ ಅಜ್ಜಿದಿರ್ಗೂನು ತುಂಬಾನೇ ಇಷ್ಟ ಆಗುತ್ತೆ. ಯಾಕೆಂದ್ರೆ ಹೆಣ್ಮಕ್ಳು ಮಕ್ಳೇ ಆಗ್ಲಿ ಗಂಡ್ಮಕ್ಳು ಮಕ್ಳೇ ಆಗ್ಲಿ ತುಂಬಾನೇ ಇಷ್ಟಪಡ್ತಾರೆ ಮ ಅಜ್ಜಿದಿರು. ಹಾಗೆ ಖುಷಿನೂ ಕೂಡ ಆಗುತ್ತೆ. ಸೊ ಅವ್ರಿಗೆ ಊರಿಂದ ಏನೇನ್ ತಂದ್ರು ಇನ್ನೂ ಖುಷಿ ಆಗುತ್ತೆ.
ನೋಡಿದ್ರಿ ಅಲ್ವಾ ಎಷ್ಟೆಲ್ಲ ತೊಗೊಂಡು ಬಂದಿದ್ದಾರೆ ಅಮ್ಮ ಊರಿಂದ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ನಿಮಗೂ ಇದೇ ರೀತಿ ತೊಗೊಂಡು ಬಂದಿದ್ದಾರೆ ಅನ್ನೋದಾದರೆ ನೀವು ಕೂಡ ಕಮೆಂಟ್ ಹಾಕಿ. Thank you.